ಗುಡ್ ಈವ್ನಿಂಗ್ ಮಕ್ಕಳೇ. ಇಂದಿನ ವಿಡಿಯೋ ಕನ್ನಡ ಆರನೆಯ ತರಗತಿ ಭಾಗ ಎರಡು, ಪದ್ಯ ಏಳು, ಹೃದಯ ವಚನಗಳು. ಇದನ್ನು ಬರೆದಂತಹ ಕವಿ ಅಮೃತ ಸೋಮೇಶ್ವರ. ಮೊದಲಿಗೆ ಕವಿ ಕೃತಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಹೆಸರು ಡಾಕ್ಟರ್ ಅಮೃತ್ ಸೋಮೇಶ್ವರ್. ಜನನ ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಕದಲ್ಲಿ ಇಪ್ಪತ್ತೇಳು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನನ. ಅಧ್ಯಯನ ಕನ್ನಡ ಮತ್ತು ತುಳು ಭಾಷೆಯ ಬಗೆಗೆ ಆಳವಾದ ಅಧ್ಯಯನವನ್ನು ಮಾಡಿದ್ದಾರೆ. ಕೃತಿಗಳು ಅರವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಉಪ್ಪುಗಾಳಿ, ಹೃದಯ ವಚನಗಳು, ತಂಬಿಲ ಇತ್ಯಾದಿ ಕವನ ಸಂಕಲನ ರಚಿಸಿದ್ದಾರೆ. ಎಲೆಗಳು, ರುದ್ರಶಿಲೆ, ಸಾಕ್ಷಿ, ವನಮಾಲೆ, ಭಗವತಿ, ಆರಾಧನೆ, ಮೋಯ, ಮಲಯಾಳಿ ನಿಘಂಟು ಮುಂತಾದವು. ಇನ್ನು ಇವರನ್ನು ಇವರ ವೃತ್ತಿಯನ್ನು ನೋಡೋದಾದರೆ ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿಗಳ ಗೌರವ ಪ್ರಶಸ್ತಿಗಳು ದೊರೆತಿವೆ. ಪ್ರಸ್ತುತ ವಚನಗಳನ್ನು ಅಮೃತ ಸೋಮೇಶ್ವರ ಅವರ ಹೃದಯ ವಚನಗಳು ಎಂಬ ಸಂಕಲನದಿಂದ ಆರಿಸಲಾಗಿದೆ. ಇನ್ನು ಪದಗಳ ಅರ್ಥ, ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಒಂದು, ಪದಗಳ ಅರ್ಥ ಬರೆಯಿರಿ. ಉತ್ತರ, ಮೊದಲನೆಯ ಪದ ಉಪಕರಿಸು ಅಂದರೆ ಅರ್ಥ ಉಪಕಾರ ಮಾಡು, ನೆರವು ನೀಡು. ಎರಡನೇದು ಮೊರೆವ ಅಂದರೆ ಗರ್ಜಿಸುವ. ಮೂರು ನಿರಾಳ, ಶಾಂತಿ, ನೆಮ್ಮದಿ. ಇನ್ನು ನಾಲ್ಕನೆಯದು ಸಾಧಿತ ಎಂಬ ಪದ, ಇದು ಸಾಧಿಸಿದ, ಸಿದ್ಧಿಯನ್ನು ಪಡೆದ ಎಂಬ ಅರ್ಥವನ್ನು ನೀಡುತ್ತೆ. ಐದನೆಯ ಪದ ಬಹುರೂಪಿ, ಹಲವು ರೂಪಗಳಿಂದ ಕೂಡಿ ಕಾಣಿಸಿಕೊಳ್ಳುವಾತ. ನ ಮುಖ್ಯ ಪ್ರಶ್ನೆ ಎರಡು, ಕೊಟ್ಟಿರುವ ವಚನಗಳನ್ನು ಪೂರ್ಣಗೊಳಿಸಿರಿ.
ಎನಿತು ಭಾಷೆಗಳ ಕಲಿತಡೇನು ಹೃದಯ ಭಾಷೆ ಕಲಿಯದೆನ್ನಕ, ಎನಿತು ನುಡಿ ಸಡಗರ ತೋರ್ದಡೇನು ಎದೆಯ ಮಿಡಿತವರಿಯದಣ್ಣಕ, ಎನಿತು ಶೋಧನೆಗೈದಡೇನು ಹೃದಯ ಶೋಧನೆಗೈಯದೆನ್ನಕ, ಎನಿತು ಸಾಧನೆಗೈದಡೇನು ಹೃದಯ ಬೆಸುಗೆ ಸಾಧಿತವಾಗದೆನ್ನಕ, ಇವೆಲ್ಲವಕ್ಕೂ ಜೀವ ಭಾವದಾತ ನೀನೇ ಕಾಣ ಹೃದಯೇಶ ಸೋಮೇಶ. ಇನ್ನು ಮುಖ್ಯ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಯಾವ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ? ಉತ್ತರ, ಓಲೈಕೆಯ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ. ಎರಡನೆಯ ಪ್ರಶ್ನೆ, ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಉತ್ತರ, ಹೃದಯದ ಭಾಷೆ ಕಲಿತಾಗ, ಹೃದಯದ ಮಿಡಿತ ಅರಿವಾದಾಗ, ಹೃದಯೇಶ ಸೋಮೇಶನ ಅನುಗ್ರಹವಾದಾಗ ಹೃದಯದ ಬೆಸುಗೆ ಸಾಧಿತವಾಗುತ್ತದೆ. ಮೂರನೆಯ ಪ್ರಶ್ನೆ, ಅಂಕಿತ ನಾಮವು ವಚನದ ಯಾವ ಭಾಗದಲ್ಲಿ ಬರುತ್ತದೆ? ಉತ್ತರ, ಅಂಕಿತ ನಾಮವು ವಚನದ ಕೊನೆಯ ಸಾಲಿನಲ್ಲಿ ಕೊನೆಯ ಪದವಾಗಿ ಬರುತ್ತದೆ. ನಾಲ್ಕನೆಯ ಪ್ರಶ್ನೆ, ನಾವು ಮೊದಲು ಯಾವ ಭಾಷೆಯನ್ನು ಕಲಿಯಬೇಕು? ಉತ್ತರ, ನಾವು ಮೊದಲು ಹೃದಯ ಭಾಷೆಯನ್ನು ಕಲಿಯಬೇಕು. ಐದನೆಯ ಪ್ರಶ್ನೆ, ಜನ ಕೆರಳಿ ಬರೆಯುವುದು ಯಾವಾಗ? ಸಾರಿ, ಜನ ಕೆರಳಿ ಜರೆಯುವುದು ಯಾವಾಗ? ಉತ್ತರ, ಒಂಬತ್ತು ಬಾರಿ ಅಂದರೆ ಹಲವು ಬಾರಿ ಉಪಕಾರ ಮಾಡಿ ಒಂದು ಬಾರಿ ಮರೆತರೆ ಹಾಗೂ ಹತ್ತು ಸಾರಿ ಅಂದರೆ ಬಹಳಷ್ಟು ಸಾರಿ ಹೊಗಳಿ ಒಮ್ಮೆ ಯಾವಾಗಲಾದರೂ ಅವರ ತಪ್ಪನ್ನು ತೋರಿಸಿದರೆ ಜನ ಕೆರಳಿ ಜರೆಯುವರು. ಮುಖ್ಯ ಪ್ರಶ್ನೆ ಈ ಈ ವಚನವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಒಂಬತ್ತು ತಡೆವೆ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಮರೆಯುವರಯ್ಯ, ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆಯುವರಯ್ಯ, ಸುತ್ತಿಗೆ ತಲೆಯೊ ತಲೆಯೊಲೆಯಿಸಿ ನಲಿದೊಲಿಯುವುದಯ್ಯ ಲೋಕ, ಓಲೈಕೆಯ ಚಾಳಿಯ ದೂರೀಕರಿಸಯ್ಯ ಸ್ತೋತ್ರಾತೀತ ಹೃದಯೇಶ ಸೋಮೇಶ.
ಕೆಳಗಿನ ಚಿಹ್ನೆಗಳನ್ನು ಗಮನಿಸಿ ಅದರ ಹೆಸರು ಬರೆಯಿರಿ. ಮೊದಲನೆಯ ಚಿಹ್ನೆ ಅರ್ಧ ವಿರಾಮ ಚಿಹ್ನೆ, ಎರಡನೆಯದು ವಾಕ್ಯಚೇಷ್ಟನ ಚಿಹ್ನೆ ಅಥವಾ ಒಂಟಿ ಅವತರಣಿಕೆ ಎಂದು ಕರೆಯುತ್ತಾರೆ. ಮೂರನೆಯದು ಆವರಣ ಚಿಹ್ನೆ, ವೃತ್ತಾವರಣ ಚಿಹ್ನೆ ಅಥವಾ ಕಂಸ ಚಿಹ್ನೆ. ನಾಲ್ಕನೆಯದು ಉದ್ಧರಣ ಚಿಹ್ನೆ ಅಥವಾ ಜೋಡಿ ಅವತರಣಿಕೆ ಚಿಹ್ನೆ. ಐದನೇದು ಭಾವಸೂಚಕ ಚಿಹ್ನೆ. ಇದಕ್ಕೂ ಮತ್ತಷ್ಟು ಹೆಸರುಗಳಿವೆ. ಅವು ಉದ್ಗಾರವಾಚಕ, ಆಶ್ಚರ್ಯವಾಚಕ, ವಿಸ್ಮಯ ಬೋಧಕ ಚಿಹ್ನೆ ಎಂದು ಸಹ ಕರೆಯುತ್ತಾರೆ. ಇನ್ನು ಭಾಷಾ ಆಟ, ಇಲ್ಲಿ ಭಾಷಾ ಆಟವನ್ನು ನೋಡೋದಾಗಿ ಸಾಕಷ್ಟು ವಚನಕಾರರ ಹೆಸರುಗಳನ್ನು ಈ ಒಂದು ಅಕ್ಷರ ವೃಂದದಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಕೆಳಗಿನ ಅಕ್ಷರ ವೃಂದದಲ್ಲಿ ಹತ್ತು ಜನ ವಚನಕಾರರು ಅಡಗಿಕೊಂಡಿದ್ದಾರೆ. ನಿಮಗೆ ಸಾಧ್ಯವಾದಷ್ಟು ಹೆಸರುಗಳನ್ನು ಹುಡುಕಿ ಬರೆಯಿರಿ ಅಂತ ಇದೆ. ಇದರಲ್ಲಿ ಚನ್ನಬಸವಣ್ಣ, ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ, ಸಿದ್ದಯ್ಯ ಪುರಾಣಿಕ್, ಡೋಹರ ಕಕ್ಕಯ್ಯ, ಸೊನ್ನಲಿಗ ಸಿದ್ದರಾಮ, ಜೇಡರ ದಾಸಿಮಯ್ಯ, ಮಾದರ ಚೆನ್ನಯ್ಯ. ಇವಿಷ್ಟು ಈ ಒಂದು ಅಕ್ಷರ ವೃಂದದಲ್ಲಿ ಹುಡುಕಿ ಬರೆದಂಥ ವಚನಕಾರರ ಹೆಸರುಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಈ ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you, thank you for watching.